ಅದೊಂದು ಆಸೆ ಇತ್ತು ದರ್ಶನ್ ಸರ್ ಏನಾದ್ರು ಬೇರೆ ಪ್ರಯತ್ನ ಮಾಡಬೇಕು ಅವ್ರು ನೆಟ್ಕೊಂಡು ಅಂತ ಸೊ ನನಗೊಂದು ಅವಕಾಶ ಸಿಕ್ತು ಜಡೇಶ್ ಜೊತೆ ಮಾತಾಡ್ಬೇಕಾದ್ರೆ ಆ ಒಂದು ಕತೆ ಎಳೆ ಸಿಕ್ತು ಸರಿ ಆಯ್ತು ಇದ್ರ ಮೇಲೆ ಪ್ರಯತ್ನ ಪಡ್ ನೋಡೋಣ ಹೇಳೋಣ ಸಾರಿಗೆ ಒಪ್ಕೋತಾರ ಅಂತ ಅಂದ್ಬಿಟ್ಟು ಅಂತ ಕೊನೆಗೆ ಅವ್ರು ಯಾವತ್ತು ಒಪ್ಕೊಂಡ್ ನಾನು ಅದೇ ಹೇಳ್ತಾ ಬಂದಿದ್ದೀನಿ ಅವ್ರಿಗೆ ಕತೆ ಒಪ್ಕೊಂಡಿದ್ದ ನಿಜವಾದ ಗೆಲುವು ಇವತ್ತಲ್ಲ ನನಗೆ ಅವ್ರ ಕತೆ ಒಪ್ಕೊಂಡ್ರಲ್ಲ ಅವತ್ತು ಈ ಸಿನಿಮಾ ಗೆದ್ದಿದ್ದು ಯಾಕಂದ್ರೆ ಒಬ್ಬ ದೊಡ್ಡ ಸೂಪರ್ ಸ್ಟಾರು ಈ ಒಂದು ಕಮರ್ಷಿಯಲ್ಲು ಪ್ಲಸ್ ಕಾಂಟೆಂಟ್ ಇರುವಂತ ಸಿನಿಮಾನ ಬ್ಲೆಂಡ್ ಮಾಡಿದಂಥ ಒಂದು ಕತೆನ ಅವ್ರು ಆಯ್ತು ಬಾ ನಾನು ಈ ತರದೊಂದು ಮಾಡೋಣ ನಮ್ಮ ಕನ್ನಡದಲ್ಲಿ ಈ ಥರದೊಂದು ಜಾನರ್ पिचर बरु ಒಂದು ಒಂದು ಸ್ಟಾರ್ ಆ ಥರದ್ದೊಂದು ಒಪ್ಪೆ ಕೊಟ್ಟಾಗ ನಿಮಗೆ ಅಲ್ಲಿಂದಲೇ ಅದು ಸಿನಿಮಾ ಟೇಕ್ ಆಫ್ ಆಗುತ್ತೆ ನಿಮಗೆ ಇವತ್ತು ಏನು ಜನ ಇಷ್ಟಪಡ್ತೀರಾ ಅವ್ರ ಅಭಿಮಾನಿಗಳಿಗೆ ಇಷ್ಟಪಡ್ತಿರೋದ್ರೆ ಯಾವಾಗ ಕಾಂಟೆಂಟ್ ಅಂದರೆ ಸಪ್ರೇಟ್ ಬರೀ ಸೀರಿಯಸ್ ಆಗಿ ಹೇಳಬೇಕು ಕಾಂಟೆಂಟ್ ಅಂದರೆ ಬರೀ ಅದನ್ನು ಆರ್ಟಿಸ್ಟಿಕ್ಕಾಗಿ ಹೇಳಬೇಕು ಅಂತ ಬಿಟ್ಟು ಅದನ್ನು ಕಮರ್ಷಿಯಲ್ ರೀತಿಯಲ್ಲಿ ಹೇಳ್ಬೋದು ಅನ್ನೋದೇ ಒಂದು ಪ್ರಯತ್ನ ಪಟ್ಟಿದ್ದು ನಾನಿದು ಸೊ ಇದು ಇವತ್ತು ಗೆದ್ದಿರೋದಕ್ಕೆ ಏನಾಗುತ್ತೆ ಇನ್ನೊಂದಷ್ಟು ಹೊಸ ತಂಡಗಳಿಗೆ ಅದು ಹುಮ್ಮಸ್ ಬರುತ್ತೆ ಈ ಜಾನರ್ ಮಾಡೋಣ ನಮ್ಮ ಮಣ್ಣಿನ ಕಥೆಗಳನ್ನ ಮಾಡೋಣ ನಾವು ಅದೇ ಅದರ್ ಅಲ್ಲಿ ನೋಡ್ತಾ ಇರ್ತೀವಿ ಅಲ್ಲಿ ಮಾಡ್ತೀರಾ ಇಲ್ಲಿ ಮಾಡ್ತೀರಾ ಅಂತ ಬಹುಶಃ ಅದನ್ನು ನಮ್ಮಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ ನಮ್ಮ ಮಣ್ಣಿನ ಕಥೆಗಳು ಇನ್ನೂ ಬಿಟ್ಕೊಳ್ತಾ ಹೋಗುತ್ತೆ ಅಂತ ನನಗ ಸರ್ ಆಗಿ ಇಲ್ಲ ಅದೇ ಹೇಳಿದ್ರಲ್ಲ ಅವರು ಅವರೂ ಹುಡುಕ್ ಅವರೂ ಆ ಜಾನಲ್ಲಿದ್ದರು ಆಯಿತು ಸಿ ಏನಾಗುತ್ತೆ ಬ್ರದರ್ ಒಬ್ಬ ಸ್ಟಾರ್ಗೆ ತುಂಬ ಜವಾಬ್ದಾರಿಗಳಿರುತ್ತೆ ಬರೀ ಇಷ್ಟ ಆಗೋದಂತಲ್ಲ ಒಂದು ಪ್ರೊಡ್ಯೂಸರ್ನ ನೋಡಬೇಕು ಅವ್ರ ಅಭಿಮಾನಿ ವರ್ಗನ ನೋಡಬೇಕು ಸೊ ಜನರಿಗೆ ಎಲ್ಲನೂ ಬ್ಲೆಂಡ್ ಮಾಡಬೇಕು ಯಾರೋ ಒಬ್ಬರಿಗೆ ಅದನ್ನು ಕನ್ವೇ ಮಾಡೋಕೆ ಹೋಗಿ ಮಿಗ್ದವ್ ಡಿಸಪಾಯಿಂಟ್ ಆಗೋದ್ರು ಅಂತಂದರೆ ಅದು ಅವ್ರ ಮೇಲೆ ತುಂಬ ದೊಡ್ಡ ಜವಾಬ್ದಾರಿ ಇದೆ ಸೊ ಆ ಥರ ಇದ್ದವ್ರು ಕೂಡ ಅವ್ರು ಯೋಚನೆ ಮಾಡಿದ್ರು ಆಯಿತು ಇದೊಂದು ನಾವು ಪ್ರಯತ್ನ ಪಡೋಣ ಅದಕ್ಕೆ ಸರಿಯಾಗಿ ರಾಕ್ಲೆನ್ ಇಂಟ್ರೆಸ್ಟು ಸಾಥ್ ಕೊಟ್ಟರು ಏ ಆಯಿತು ಬಾ ದರ್ಶನ್ ಇರಲಿ ನನ್ನ ಬ್ಯಾನರ್ನಲ್ಲಿ ಈ ಥರದ ಪ್ರಯತ್ನ ಆಯ್ತು ಸೊ ಈ ಥರದ ಮನಸ್ಥಿತಿ ಬಂದಾಗ ನಿಮ್ಗೆ ಆಟೋಮೆಟಿಕ್ಲಿ ಸೊ ನೀವು ಪ್ರೆಸೆಂಟ್ ಬರೀಸ್ ಏನಿಲ್ಲ ಏನಿಲ್ಲಮ್ಮ ನಿಮಗೆ ಸದ್ಯಗಳು ಹೇಳಬೇಕಾದ್ರೆ ಅದಕ್ಕೆ ಪಡುವಂಥದ್ದು ಅವಶ್ಯಕತೆ ಏನಿಲ್ಲ ಆ್ಯಂಡ್ ಏನು ಅಂದರೆ ಏನು ಭಾಷೆ ಉದ್ಯೋಗಿಸ್ತೀವಿ ಅದನ್ನ ಹೆಂಗೆ ಕನ್ವೇ ಮಾಡ್ತೀವಿ ಅನ್ನೋದನ್ನ ಆಗುತ್ತೆ ನೀವು ಇವಾಗ ಯಾವುದೇ ವಿಷಯನ ತುಂಬ ನೆಗೆಟಿವ್ ಆಗಿ ಕೂಡ ಹೇಳ್ಬೋದು ಅದನ್ನೇ ನೀಟಾಗಿ ಅದನ್ನು ಅರ್ಥ ಆಗುವ ರೀತಿಯಲ್ಲಿ ಕೂಡ ಹೇಳ್ಬೋದಾಗುತ್ತೆ ಸೊ ಆ ನಿಟ್ಟಿನಲ್ಲಿ ನಾವು ತುಂಬ ನೀಟಾಗಿ ನೀಟಾಗಿಲ್ಲ ತಿಳ್ಕೊಂಡು ಅದನ್ನ ಹೆಂಗೆ ಪೋಟ್ರೆ ಮಾಡಬೇಕು ಅಂತ ಅದು ನೋಡಿಕೊಂಡು ಹೇಳಿ ಒಂದೇ ಪಾತ್ರ ಮಾಡೋದು ನನ್ನ ನನ್ನ ನನಗೆ ಖಂಡಿತವಾಗೂ ಅದು ಚಾಲೆಂಜಿಂಗ್ ಅಲ್ಲ ಒಂದು ಎಕ್ಸೈಟ್ಮೆಂಟ್ ಇತ್ತು ಯಾಕಂದರೆ ದರ್ಶನ್ ಸರ್ ಹಂಡ್ರೆಡ್ ಪರ್ಸೆಂಟ್ ಒಂದು ಫುಲ್ ಆಫ್ ಮಾಡ್ತಾರೆ ಅಂತ ನಂಬಿಕೆ ನನಗಿತ್ತು ಅವ್ರಿಗೆ ಅಭಿನಯ ಅವ್ರು ನಾನು ನೋಡ್ಕೊಂಡು ಬಂದಿದ್ದೀನಿ ಅವ್ರಿಗೆ ಏನು ಗೆಟಪ್ ಹಾಕಿದ್ರು ಸೂಟ್ ಆಗುತ್ತೆ ಆಮೇಲೆ ಅದು ತಕ್ಕಂಗೆ ಅವ್ರು ವರ್ಕ್ ಮಾಡ್ಕೊಂಡು ರೆಡಿ ಆಗ್ಬಿಡ್ತಾರೆ ನಾನು ಗೊತ್ತಿತ್ತಲ್ಲ ಸೊ ಆ ನಿಟ್ಟಿನಲ್ಲಿ ನಾವು ಮುಂಚೆನೇ ಅವ್ರಿಗೆ ಪ್ರಿಪೇರ್ ಮಾಡಿ ವ್ಯವಸ್ಥಿತರತ್ತೆ ಅಂತ ಹೇಳಿದಾಗ ಅವರು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಏನೇನು ಎಫರ್ಟ್ ಹಾಕ್ಬೇಕು ಎಫರ್ಟ್ ಹಾಕಿ ಮಾಡಿದ್ರು ಅದೇ ನಿಮಗೆ ಆ ಟೋಟಲ್ ಲುಕ್ಕಿಂದ ಇರ್ಬೋದು ಅವ್ರ ಬಾಡಿ ಲ್ಯಾಂಗ್ವೇಜಿಂದ ಇರ್ಬೋದು ವಾಯ್ಸ್ ಡಬ್ಬಿಂಗಿಂದ ಇರ್ಬೋದು ಆಮೇಲೆ ಬಾಡಿ ಅವ್ರು ಟೋನ್ ಡೌನ್ ಮಾಡ್ಕೊಂಡಿರ್ಬೋದು ಆ ಹೆಂಗರ್ ಕ್ಯಾರೆಕ್ಟರ್ಗೆ ನೀವು ನೋಡಿದ್ರೆ ಅದು ಬಯಸಿರ್ಲ್ಲ ಅವ್ರು ಇಷ್ಟು ಪವರ್ಫುಲ್ಲಾಗಿ ಕಾಣಿಸ್ತಾರೆ ಈ ಇನ್ನೊಂದು ಕ್ಯಾರೆಕ್ಟರ್ ತಕ್ಷಣ ಬಾಡಿ ಲೋ ಇರುತ್ತೆ ಅಂದರೆ ಪ್ರತಿಯೊಂದಕ್ಕೂ ಅವ್ರು ಹೋಮ್ ವರ್ಕ್ ಮಾಡಿದ್ರು ಸೊ ಅದ್ರ ರಿಸಲ್ಟ್ ಕಾಣಿಸ್ತಾರೆ ಯಾವತ್ತಿತ್ರ ವಿಷಯಗಳು ಕೆಲವೊಂದು ಹೇಳಲೇಬೇಕು ನಮ್ಗೆ ಏನಂದರೆ ಇವತ್ತಿಗೂ ಐರನ್ ಏನು ಅಂತಂದರೆ ಅಲ್ಲಿಂದ ಇಲ್ಲಿವರೆಗೂ ಬಂದರೂ ಇನ್ನೂ ಕೆಲವೊಂದು ವರ್ಷಗಳು ಬದಲಾಗಿಲ್ಲವಲ್ಲ ಐವತ್ತು ವರ್ಷ ದಾಟ್ಕೊಂಡ್ಬಂದರು ಇನ್ನೂ ಬದಲಾಗ್ತಾ ಇಲ್ವಲ್ಲ ಏನಕ್ಕೆ ಇದು ನಾವು ಹೇಳಿದ ತಕ್ಷಣ ಬದಲಾಗತ್ತೆ ಅಂತಲ್ಲ ಅಟ್ಲೀಸ್ಟ್ ಈ ಥರದೊಂದು ದೊಡ್ಡ ಸಿನಿಮಾದಲ್ಲಿ ದೊಡ್ಡ ಸ್ಟಾರು ಹೇಳೋ ಮುಖಾಂತರ ನಮ್ಮ ಚೂರಾದರೂ ಅದ್ರದ್ದು ಇಂಪ್ಯಾಕ್ಟ್ ಆಗ್ಬೋದೇನೋ ನಾವು ಸಿನಿಮಾ ಮಾಡೋದು ಮನೋರಂಜನೆಗಾಗಿ ಸಿನಿಮಾ ಒಂದು ಬಿಸ್ನೆಸ್ ಒಂದು ಪ್ರೊಫೆಷನ್ ಆದರೂ ಕೂಡ ಅದರಿಂದ ಒಂದು ಚಿಕ್ಕ ಮೆಸೇಜ್ ಹೋಗುತ್ತೆ ಏನೋ ಅದು ಒಂದು ಲಕ್ಷದಲ್ಲಿ ಹತ್ತು ಜನ ಚೇಂಜ್ ಆದರೂ ಹತ್ತು ಜನ ಚೇಂಜೇ ಅಲ್ಲ ಸೊ ಆ ನಿಟ್ಟಿನಲ್ಲಿ ಐ ಥಿಂಕ್ ಇಟ್ಸ್ ಎ ಗುಡ್ ನ್ಯೂಸ್ ಸರ್ ಅವರು ಯಾವತ್ತೂ ನನಗೆ ಒಂದೇ ಒಂದೇನಾದರೆ ಓಕೆ ನಾನು ಸೂಪರ್ ಸ್ಟಾರ್ ಲೇಡಿ ಸೂಪರ್ ಸ್ಟಾರ್ ಮಾಹಾಶಿಯವ್ರ ಮಗಳು ಅಥವಾ ಕೋಟಿ ರಾಮ್ ಅವ್ರ ಮಗಳು ಅನ್ನೋದನ್ನ ಅವ್ರು ತಲೆ ಇಟ್ಕೊಂಡೇ ಇರಲಿಲ್ಲ ಸರ್ ಹೊಸ ಹುಡುಗರು ಹೆಂಗೆ ಬರ್ತಾರೋ ಒಂದು ರಿಪ್ಯೂಟೆಂಟು ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಕೆಲಸ ಕೊಟ್ಟರು ಸಿನಿಮಾ ಮುಂಚೆ ಒಂದು ಎರಡು ತಿಂಗಳು ಮೂರು ತಿಂಗಳು ನಾವು ಅದಕ್ಕೆ ವರ್ಕ್ಶಾಪ್ ಮಾಡ್ಸಿದ್ರು ಅದಕ್ಕೆ ಡೆಡಿಕೇಟೆಡ್ ಆಗಿ ತುಂಬ ಹಾರ್ಡ್ ವರ್ಕಿಂಗ್ ಹುಡುಗಿತ್ತು ಸರಿನಾ ಯಾವುದೂ ತಲೆಯಲ್ಲಿ ಹೆಡ್ ವೇಟ್ಗಳಿರಲ್ಲ ಈಗಗಳಿಲ್ಲ ಏನಿಲ್ಲ ಏನು ಹೇಳ್ತೀವೋ ಅದನ್ನು ಶ್ರದ್ಧೆಯಿಂದ ಕಲಿತಾರೆ ಕಷ್ಟಪಟ್ಟು ಮಾಡ್ತಾರೆ ಆಮೇಲೆ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದಾರೆ ಅವರು ಸಿನಿಮಾ ಕರ್ಕೊಂಡ್ಬರ್ಬೇಕು ಅನ್ನೋ ಮುಂಚೆ ಒಂದು ಎರಡು ವರ್ಷದಿಂದ ಅವ್ರು ಪ್ರಿಪ್ರೇಷನ್ ಮಾಡಿ ಅವ್ರಿಗೆ ಆ್ಯಕ್ಟಿಂಗ್ ಕ್ಲಾಸಸ್ಗಳನ್ನ ಕಳಿಸಿ ಡ್ಯಾನ್ಸ್ನ ಕಲಿಸಿ ಎಲ್ಲ ರೆಡಿ ಇದ್ದಾರೆ ಅವರು ಸೊ ನೀವು ಏನು ಕೊಟ್ಟರು ನೀಟಾಗಿ ಅದನ್ನು ತೊಗೊಂಬಂದು ಪೋಟ್ರೆ ಮಾಡಿದ್ರು ಸೊ ಇವತ್ತು ಏನು ಪರ್ಫಾರ್ಮೆನ್ಸ್ ಕಾಣಿಸ್ತಾ ಇದೆ ಸೊ ಅದಷ್ಟು ಹುಡುಗಿದ ಶ್ರಮ ಸರ್ ಎಲ್ಲ ಅಂದರೆ ನಾವು ಈ ಫಸ್ಟ್ ನೋಡಿದರೆ ರಾಕ್ಲೈನ್ ಸರ್ ದರ್ಶನ್ ಸರ್ ಅಂದರೆ ಅವಾಗಿ ರೀ ರೆಕಾರ್ಡಿಂಗ್ ಹಣತಾ ಇರಲ್ಲ ಎಡಿಟಿಂಗಲ್ಲಿ ನೋಡಿತ್ತು ಫಸ್ಟು ಅದಾದಮೇಲೆ ಮತ್ತೆ ನಾವು ರೀ ರೆಕಾರ್ಡಿಂಗ್ ಎಲ್ಲ ಫೈನಲ್ ಕಾಪಿ ಆದಮೇಲೆ ಕೂಡ ಮೊನ್ನೆ ಅನಿಸುತ್ತೆ ನಾವು ರಾಕ್ಲೈನ್ ಮಾಲಲ್ಲಿ ಅವರು ಸ್ನೇಹಿತರು ಎಲ್ಲರೂ ನೋಡಿದ್ರು ಆ ಸಿನಿಮಾ ಸೊ ನೋಡಿದರೆ ಮೊದಲಿಂದಲೂ ಎಲ್ಲ ಅವ್ರ ಅವ್ರಿಗಷ್ಟೇ ಅಲ್ಲ ಇಡೀ ತಂಡಕ್ಕೆ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇತ್ತು ಸಿನಿಮಾ ಇಷ್ಟು ಚೆನ್ನಾಗಿ ಆಗೇ ಆಗುತ್ತೆ ಒಳ್ಳೆ ಪ್ರಯತ್ನ ಆಗೇ ಆಗುತ್ತೆ ಅಂತ ಇಡೀ ತಂಡಕ್ಕೆ ಕಾನ್ಫಿಡೆನ್ಸ್ ಇತ್ತು ತುಂಬ ಪಾಸಿಟಿವ್ ಆಗಿದೆ ಸರ್ ಅಂದರೆ ನಾನು ರಾಬರ್ಟ್ ಮಾಡಿದ್ದೀನಿ ಈ ಒಂದು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಅವೂ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಶೋಸ್ಗಳಿತ್ತು ಹನ್ನೆರಡು ಗಂಟೆ ಶೋಲೆ ಇರಲಿಲ್ಲ ಅರ್ಲಿ ಮಾರ್ನಿಂಗ್ ಶೋಸ್ಗಳಿತ್ತು ಆ ಫಿಲಮ್ ನೋಡಕ್ಕ ಬಂದಾಗ ನನಗೆ ಅಣ್ಣ ಸಕಾಲ ಇದೆ ಪಿಕ್ಚರು ಸೂಪರಾಗಿದೆ ಹಂಗೆ ಅಂತೆಲ್ಲ ನಾನು ಕೇಳಿದ್ದೀನಿ ಇಲ್ಲಿ ನಾನು ಶೋ ಮುಗಿಸ್ಕೊಂಡು ಆಚೆ ಬರ್ಬೇಕಾರೆ ಅವರು ಅಭಿಮಾನಿಗಳೆಲ್ಲ ಬಂದು ಹಣ ಥ್ಯಾಂಕ್ ಯು ಅಣ್ಣ ಈ ಥರ ಒಂದು ಪಿಕ್ಚರ್ ಮಾಡ್ಕೊಟ್ಟಿದ್ದೆ ನಮಗೆ ನಮ್ಮ ಖುಷಿಯಾಗಿದ್ದೀವಣ ನಾವು ಥ್ಯಾಂಕ್ ಯು ಆ ಥ್ಯಾಂಕ್ ಯು ಅನ್ನೋ ಪದಲ್ಲೇ ಎಷ್ಟು ಎಮೋಷನ್ ಇತ್ತು ಅಂತ ನನಗೆ ಗೊತ್ತಾಗ್ತಾ ಇದೆ ಸೊ ಆ ನಿಟ್ಟಿನಲ್ಲಿ ನನಗೆ ನಾನು ನಾನು ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಈ ದೊಡ್ಡ ಸಕ್ಸಸ್ ಕೊಟ್ಟಿದ್ದಕ್ಕೆ ಅವ್ರಿಗೆ ದರ್ಶನ್ ಸೇತಾ Thank